ಕಟ್ಟಡ ಕಾರ್ಮಿಕರಿಗೆ ಏನು ಅನ್ಯಾಯ ಆಗ್ತಿದೆ ಅಂತಂದರೆ, ಇವತ್ತು ದಿನ ಸರ್ಕಾರ ಏನು ಮಾಡಿದೆ ಅಂತಂದರೆ, ಎಲ್ಲ ಮನೆ ಓನರ್ ಹತ್ರ ಲೈಸೆನ್ಸು ಮತ್ತು ಆಧಾರ್ ಕಾರ್ಡ್ ಕೇಳ್ತಾ ಇದ್ದಾರೆ.
ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ದೇಶ ಸಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಂಘಟಿತರಾಗೋಣ. ನಮ್ಮ ಈ ದೇಶ ನಮ್ಮದು, ಈ ಭೂಮಿ ನಮ್ಮದು, ಇದೆಲ್ಲ ಉಳಿಸೋಣ.
ಮನೆ ಓನರ್ಗಳು ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಪರಿಸರ ಇಡೀ ಇವತ್ತು ಬೆಂಗಳೂರು ನಗರದಲ್ಲಿ ಕುಡಿಯಕ್ಕೆ ನೀರಿಲ್ಲ, ಆ ತರದ ಪರಿಸ್ಥಿತಿಗೆ ಬಂದು ತಲುಪಿದೆ.
ಅದರಿಂದ ಇವಾಗ ನಮಗೆ ಕಾರ್ಮಿಕರಿಗೆ ರಿನ್ಯೂವಲ್ ಆಗ್ತಾಯಿಲ್ಲ, ಹೊಸ ಕಾರ್ಡ್ ಆಗ್ತಾಯಿಲ್ಲ, ಮದುವೆ ಹಣ ಬರ್ತಾಯಿಲ್ಲ, ಇವತ್ತು ಡೆತ್ದು ಹಣ ಬರ್ತಾಯಿಲ್ಲ.
ಎಲ್ಲರೂ ಬಿಂದಿಗೆ ಎತ್ಕೊಂಡು ರೋಡಲ್ಲಿ ಓಡಾಡ್ತಾ ಇದ್ದಾರೆ. ಇಲ್ಲಿರುವ ಹೆಣ್ಮಕ್ಳು ಸಮೇತ ಬಂದಿರೋರು ತಲೆಯಲ್ಲಿ ಏನಿದೆ, ಮನೆಗೆ ನೀರು ಬಂದಿಲ್ಲ, ಕರೆಂಟ್ ಬಂದಿಲ್ಲ.
ಇವತ್ತಿನ ಸರ್ಕಾರ ಏನು ಮಾಡಿದೆ ಅಂತಂದರೆ, ಕಟ್ಟಡ ಕಾರ್ಮಿಕರಿಗೆ ತುಂಬ ಮೋಸ ಆಗ್ತಾಯಿದೆ ಇವತ್ತಿನ ದಿನ.
ಏನೋ ಸಿದ್ದರಾಮಯ್ಯ ಸರ್ಕಾರ ಕರೆಂಟ್ ಏನೋ ಫ್ರೀ ಮಾಡಿದ್ರೆ ಸ್ವಲ್ಪ ಬಚಾವ್ ಆಗಿದ್ದಾರೆ.
ಮತ್ತು ಅಕ್ಕಿ ತಗೊಳಕ್ಕೆ ಹೋದರೆ ಹೆಬ್ಬೆಟ್ಟು ಬರ್ತಾ ಇಲ್ಲ ಕಾರ್ಮಿಕರಿಗೆ.
ಆದ್ರೆ ಇನ್ನು ಮುಂದಕ್ಕೂ ಸಹ ಬಹಳ ದೊಡ್ಡ ಒಂದು ಈ ಸರ್ಕಾರ ಏನು ಕೇಂದ್ರ ಸರ್ಕಾರ ಜಾರಿಗೆ ತರ್ತಕ್ಕಂಥ ಜನವಿರೋಧಿ ನೀತಿಗಳು, ಇದ್ರ ಬಗ್ಗೆ ನಾವು ಗಮನ ವಹಿಸದೆ ನಾವು ನಮ್ಮ ಒಂದು ಸಣ್ಣ ಸಣ್ಣ ವಿಷಯಗಳನ್ನ ಇಟ್ಕೊಂಡು ಹುಡುಗಾರಿಕೆ ಮಾಡ್ತಾ ನಾವು ಸಂಘಟಿತರಾಗಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬಹಳ ಒಂದು ಸಮಸ್ಯೆಯನ್ನು ನಾವು ಈ ದುಡಿಯುವ ಜನ ಎದುರಿಸಬೇಕಾಗುತ್ತೆ.
ಏಕೆಂದರೆ ಕೆಲಸ ಮಾಡಿ ಮಾಡಿ ಅವ್ರಿಗೆ ಸ್ಪಿಂಗರ್ ಏನಾಗಿದೆ, ಅದು ಸಮದೋಗ್ಬಿಟ್ಟಿದೆ. ಇವತ್ತು ಹೋದರೆ ರೇಷನ್ ಅಂಗಡಿಗೆ ಹೋದರೆ ಅಕ್ಕಿ ಕೊಡ್ತಾ ಇಲ್ಲ ಅವ್ರಿಗೆ. ಆ ರೀತಿ ತುಂಬ ಕಟ್ಟಡ ಕಾರ್ಮಿಕರಿಗೆ ಅನ್ಯಾಯವಾಗ್ತಿದೆ. ಬೋಗಸ್ ಕಾರ್ಡು ಹೆಚ್ಚಾಗಿವೆ, ಅದನ್ನು ತಡೆಯೋಕ್ಕೋಸ್ಕರ ಇದನ್ನು ಮಾಡ್ತಿದ್ದಾರೆ ಅಂತ ಮೊನ್ನೆ ಸಚಿವರು ಹೇಳ್ತಿದ್ರು, ಸಂತೋಷ್ ಲಾಡ್ ಅವರು. ಇದನ್ನು ಈ ರೀತಿ ಬೋಗಸ್ ಕಾರ್ಡು ಈ ರೀತಿ ಹಿಡಿಯೋದಲ್ಲ ಸರ್.
ಅದೆಲ್ಲದಕ್ಕೂ ನಾವು JCTU, AICCTU ಸಂಘಟನೆಯಿಂದ ನಾವೆಲ್ಲರೂ ಒಟ್ಟಾಗೋಣ, ಹೋರಾಟ ಮಾಡೋಣ.
ನಾನು ಹೇಳೋ ಪ್ರಕಾರ ಬೋಗಸ್ ಕಾರ್ಡ್ ಹಿಡಿಬೇಕು ಅಂದರೆ ಸಂಘಟನೆಗಳಿಗೆ ಬಿಡಿ.
ಈ ದೇಶವನ್ನು ಕಟ್ಟಿರುವಂತ ಹಲವಾರು ಮಹಾನ್ ವ್ಯಕ್ತಿಗಳಿದ್ದಾರೆ, ಪ್ರಾಣ ತ್ಯಾಗ ಮಾಡಿದ್ದಾರೆ.
ಇವಾಗ ಸಂಘಟನೆಗಳಿಂದ ಏರ್ಪಾಡು ಮಾಡಿ ಕೇಳಿ. ಸೇವಾ ಸಿಂಧು ಬಂದು ತುಂಬ ಬೋಗಸ್ ಕಾರ್ಡ್ ಇದು ಮಾಡಿಬಿಡ್ತು.
ಇಂತಹ ಒಂದು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ಈ ಒಂದು ಎಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳು ಹೇಳ್ಕೊಂಡು ಮಾತು ಮುಗಿಸ್ತಾ ಇದ್ದೀನಿ.
ಇಲ್ಲಿಗೆ ಬಂದಿರೋ ಉದ್ದೇಶ ನಾವು ಕಟ್ಟಡ ಕಾರ್ಮಿಕರಿಗೆ ಏನು ಅನ್ಯಾಯ ಆಗ್ತಿದೆ ಅದನ್ನು ಉದ್ದೇಶವಾಗಿ ಬಂದಿದ್ದೀವಿ ಇವತ್ತು. ಕಟ್ಟಡ ಕಾರ್ಮಿಕ ಆಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಮನೆ ಕೆಲಸದವರಾಗಿರ್ಬೋದು, ಎಲ್ಲ ಕಾರ್ಮಿಕರಿಗೆ ಇವತ್ತು ಅನ್ಯಾಯ ತುಂಬ ಆಗ್ತಿದೆ.
ಇನ್ಕಲಾಬ್ ಜಿಂದಾಬಾದ್, AICCTU ಜಿಂದಾಬಾದ್, JCTU ಜಿಂದಾಬಾದ್. ಸುದೀರ್ಘವಾಗಿ ಮಾತಾಡಿದೆ, ಕಾಮ್ರೇಡ್ ಅರ್ಪಣೆಗಳಷ್ಟು
ಈ ಸಚಿವರು ಯಾವುದನ್ನು ಜಾಸ್ತಿ ತಲೆ ಕೆಡಿಸ್ಕೊತಾ ಇಲ್ಲ. ನಾನು ಕಾಂಗ್ರೆಸ್ಲಿ ಇವಾಗ ಕಾರ್ಯದರ್ಶಿ ಆಗಿದ್ದೀನಿ, ಮೈಸೂರು ನಗರ.
ಧನ್ಯವಾದಗಳು. ಈ ಒಂದು ಸಭೆಯನ್ನು ಮುಂದುವರಿಸುತ್ತಾ ಈಗ SKMPನ ನಮ್ಮ ರಾಜ್ಯಾಧ್ಯಕ್ಷರು
ತುಂಬ ಕಾಂಗ್ರೆಸ್ಗೋಸ್ಕರ ಓಡಾಡ್ತಾ ಇದ್ದೀವಿ. ಸಚಿವರು ನಮಗೆ ಯಾವುದೇ ಇವಾಗ ಒಂದು ಕಟ್ಟಡ ಕಾರ್ಮಿಕರಿಗೆ ಒಂದು ಲ್ಯಾಪ್ಟಾಪ್ ಥರ ಕೊಡ್ತಾ ಇದ್ದಾರೆ.
SMKP ನಮ್ಮ
ಆ ಲ್ಯಾಪ್ಟಾಪಲ್ಲಿ ಇವತ್ತೆಲ್ಲ 38,000 ಇದೆ.
ಶ್ರೀ ಬಾಳಪ್ಪ ಅವರು ಈ ಒಂದು ಸಭೆಯನ್ನು
ಸರ್ಕಾರ ಇವತ್ತು ಅದಕ್ಕೆ 60,000 ತಗೋತಾ ಇದೆ. ಕಾರ್ಮಿಕರ ದುಡ್ಡನ್ನ ಫೋನ್ ಮಾಡ್ತಾ ಇದ್ದಾರೆ ತುಂಬ.
ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು JCTU ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕಾರ್ಮಿಕ ಬಂಧುಗಳೇ, ಅಧ್ಯಕ್ಷೀಯ ಮಂಡಳಿಯ ಸದಸ್ಯರೇ,
ಒಂದು ಹೋದ ಸಾರಿ ನಮಗೆ tools kit ಕೊಟ್ಟರು, ಇವತ್ತೆಲ್ಲ 800 ರೂಪಾಯಿ ಇದೆ ಟೂಲ್ಸ್ ಕಿಟ್ಟು, ಅದಕ್ಕೆ 7,500 ಬಿಲ್ ಹಾಕಿದೆ ಸರ್ಕಾರ. ಈ ರೀತಿಯಾದ ಕಾರ್ಮಿಕರ ದುಡ್ಡನ್ನ ಇವರೇ ಫೋಲ್ ಮಾಡಿದ್ರೆ ಇನ್ನು ಕಾರ್ಮಿಕರಿಗೆ ಎಲ್ಲಿಂದ ನ್ಯಾಯ ದೊರಕಿಸುತ್ತೆ?
ನಾನು ಮತ್ತು ಕಿಸಾನ್ ಪಂಚಾಯತ್ ವತಿಯಿಂದ ನಾನು ನಿಮ್ಮೊಂದಿಗೆ ನನ್ನ ಒಂದೆರಡು ಅನಿಸಿಕೆಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಕ್ಕೆ ಬಂದಿದ್ದೇನೆ.
ಇದನ್ನೆಲ್ಲ ದಯವಿಟ್ಟು ಯಾವುದೇ ಥರ ಆಗಲಿ ಮುಂದಿನ ಕ್ರಮ ತುಂಬ ಪ್ರತಿಭಟನೆ ನಡೆಯುತ್ತೆ. ಇದಕ್ಕೋಸ್ಕರ ಸರ್ಕಾರ ಏನಾಗಿದೆ ಅಂತಂದರೆ ರಿನ್ಯೂವಲ್ ಆಗಲಿ ಹೊಸ ಕಾರ್ಡ್ಲಿ ಮಾಡೋಕ್ಕೆ ಅನುಮತಿ ಕೊಡಿ, ಸಂಘಟನೆಗಳಿಗೆ ಬಿಡಿ.
ಇವತ್ತು ದೇಶದಲ್ಲಿ ಅರಾಜಕತೆ ಇದೆ. ನಾವು ಕಾರ್ಮಿಕರು, ಅದರಲ್ಲೂ ಪ್ರಮುಖವಾಗಿ ನಮ್ಮ ಬೇಡಿಕೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು.
ಸಂಘಟನೆಗೆ ಬಿಟ್ಟರೆ ಯಾವುದೇ ಥರ ಬೋಗಸ್ ಕಾರ್ಡ್ ಆಗಲ್ಲ. ಈ ಸೇವಾ ಸಿಂಧುಗಳಿಗೆ ಮತ್ತು ಸೆಂಟ್ರ್ಗಳಿಗೆ ಬಿಟ್ಬಿಟ್ರೆ ಬೋಗಸ್ ಕಾರ್ಡು ನರಸೀಪುರದಲ್ಲಿ 7,000 ಬೋಗಸ್ ಕಾರ್ಡ್ ಆಗಿವೆ ಟಿ ನರಸೀಪುರದಲ್ಲಿ.
ನಮ್ಮ ಬೋನಸ್ ಆಗಲಿ, ಇನ್ಕ್ರಿಮೆಂಟ್ ಆಗಲಿ, ಮತ್ತಿತರ ಏನೇ ಸಮಸ್ಯೆಗಳಿದ್ರು ಅವನ್ನು ಬದಿಗಿಟ್ಟು
ಎಲ್ಲಿಂದ? ಸೈಬರ್ ಸೆಂಟ್ರಿಂದ ಆಗಿರೋದು. ಇವತ್ತು ಸಂಘಟನೆ ಸುಮಾರು ಉಳ್ಕೊಂಡಿವೆ ಅಂತಂದರೆ ಇವತ್ತು ಸೈಬರ್ ಸೆಂಟ್ರ್ಗಳವರು ಸಂಘಟನೆಗೆ ಇಳಿದಿದ್ದಾರೆ.
ನಮಗೆ ಪೂರಕವಾದಂಥ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸ್ತಕ್ಕಂಥ ಸರ್ಕಾರವನ್ನು ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ.
ಏನು ಅವರು ಸೈಬರ್ ಸೆಂಟರ್ನವ್ರು ದುಡ್ಡು ಮಾಡ್ತಾಯಿದ್ದಾರೆ. ಇವಾಗ ವಿಶ್ವಕರ್ಮ ಯೋಜನೆ ಅಂತ ಬಿಟ್ರಿ, 100 100 ರೂಪಾಯಿ ತಗೊಂಡು ಅವರು ವಿಶ್ವಕರ್ಮ ಯೋಜನೆಯಲ್ಲಿ ಇದೆಲ್ಲ ಪ್ರಿಂಟ್ ಕೊಟ್ಟರು.
ಯಾಕೆಂದ್ರೆ ನಮ್ಮ ಮುಂದೆ ಇರ್ತಕ್ಕಂಥದ್ದು ಒಂದು ಫ್ಯಾಸಿಸ್ಟ್ ಸರ್ಕಾರ ಇದೆ ಕೇಂದ್ರದಲ್ಲಿ.
ವಿಶ್ವಕರ್ಮ ಯೋಜನೆದು ಆಗುತ್ತಾ?
ಆ ಫ್ಯಾಸಿಸ್ಟ್ ಸರ್ಕಾರ ಇಡೀ ದೇಶದಲ್ಲೇ ಪ್ರಜಾತಂತ್ರವನ್ನ, ಏನು ನಾವು democracy, the biggest democracy in the world, Bharat ದೇಶ ಈಗ ಅಂತಂದ್ರೆ ಇಂಥ ಒಂದು ಖ್ಯಾತಿ, ಇಂಥ ಒಂದು ಕೆಲಸವನ್ನ ಕಳಚಲಿಕ್ಕೆ ಪ್ರಯತ್ನವನ್ನು ನಡೆಸ್ತಾ ಇದೆ ಕಳೆದ ಸುಮಾರು 8-10 ವರ್ಷಗಳಿಂದ.
ಅದು ಸುಳ್ಳು ಮಾಹಿತಿ ಸರ್ಕಾರ ಕೊಡ್ತಿರೋದು. ದಯವಿಟ್ಟು ಕಟ್ಟಡ ಕಾರ್ಮಿಕರು ಯಾವುದೇ ಥರ ಅನ್ಯಾಯ ಆಗಬೇಕು ಬೇಡ. ದಯವಿಟ್ಟು ರಿನ್ಯೂವಲ್ಗಳಾಗಲಿ, ಮದುವೆದಾಗಲಿ, ಡೆತ್ ಆಗಲಿ ಅಮೌಂಟು ರಿಲೀಸ್ ಆಗೋ ಥರ ಮಾಡಿ. ಯಾವುದೇ ಮನೆ ಓನರವರು ಲೈಸೆನ್ಸು ಮತ್ತು ಆಧಾರ್ ಕಾರ್ಡ್ ಕೊಡೋಕ್ಕೆ ಚಾನ್ಸ್ ಇಲ್ಲ. ಯಾವುದೇ ಥರ ಆದರೂ ಸಂಘಟನೆಗೆ ಬಿಡಿ. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ.
ಅದು ಯಾವುದೇ ಕಾರಣಕ್ಕೂ ಅದು ಸಕ್ಸೀಡ್ ಆಗಬಾರ್ದು.
karnataka ರಾಜ್ಯ ಭಾರತ್ ಮಾತಾ ಕಟ್ಟಡ ಕಾರ್ಮಿಕರ ಸಂಘ, ಟಿ ನರಸೀಪುರ ತಾಲೂಕು ಅಧ್ಯಕ್ಷ ರಾಜೇಶ್.
ಆ ಸರ್ಕಾರ ನಾವು ಕಳೆದ ಸಾರಿ ರಿಪೇರಿ.